ಸೊ pooja ಎಲ್ಲ ಆಯಿತು, ನೋಡ್ಬೋದು ಹೇಗೆ ಕಾಣ್ತಿದೆ ನಮ್ಮ ದೇವ್ರ ಮನೆ ಅಂತ ಹೇಳಿ.
Hi friends, welcome back to the channel Chinmayi Vlogs. ಇವತ್ತಿನ ವ್ಲಾಗ್ ಬಂದು cleaning ರೊಟೀನ್ ತೋರಿಸೋಣ ಅಂತೇಳಿ. ಇವತ್ತು ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಸೋಮವಾರ ನಮ್ಮ ಮನೆ ದೇವ್ರ ವಾರ, ಹಾಗಾಗಿ ವಾರದ ದಿನ ನಾನು ಯಾವ್ಯಾವ ರೀತಿ ಕ್ಲೀನ್ ಮಾಡ್ಕೋತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಸುಮಾರು 9:45 ಆಗಿದೆ ಈಗ ಟೈಮು. ಸೊ ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಖಂಡಿತ ಈ ಒಂದು ವ್ಲಾಗು ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಇನ್ನೂ ಏನೂ ಕ್ಲೀನ್ ಆಗಿಲ್ಲ. ಇದು ಸೋಫಾದು ಕವರ್ಸ್ ಎಲ್ಲ ನಾನು ಚೇಂಜ್ ಮಾಡಬೇಕು, ತೊಳೆಯೋಕೆ ಹಾಕಬೇಕು. ಹಾಗೆ ದಿವಾನ್ದು ಅಷ್ಟೇ, ಅದ್ರದ್ದು ಎಲ್ಲ ಚೇಂಜ್ ಮಾಡಿ ಇದನ್ನು ತೊಳೆಯೋಕೆ ಹಾಕಬೇಕು. ಅಡುಗೆ ಮನೇಲಿ ಇನ್ನೂ ಏನೂ ಕ್ಲೀನ್ ಆಗಿಲ್ಲ, ಎಲ್ಲ ಪಾತ್ರೆಗಳನ್ನೆಲ್ಲ ವಾಶ್ ಹಾಕಿದ್ದೀನಿ, ವಾಶ್ ಮಾಡಬೇಕು. ಅಂದರೆ ನೈಟ್ ತೊಳೆದಿರ್ತೀನಲ್ಲ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಇರುತ್ತೆ, ತಿಂಡಿ ಮಾಡಿದಷ್ಟೇ ಇರುತ್ತಲ್ಲ, ಹಾಗಾಗಿ ಅದನ್ನು ತೊಳ್ಕೊಬೇಕು. ಇನ್ನೂ ಗ್ಲಾಸ್ ಇದೆಲ್ಲ ಕ್ಲೀನ್ ಮಾಡಬೇಕು, ಇನ್ನೂ ಕ್ಲೀನ್ ಮಾಡಿಲ್ಲ. ಮಾಡಿಬಿಟ್ಟು ಇನ್ನೂ ಗುಡಿಸೋದು ಒರೆಸೋದು ಎಲ್ಲ ಇದ್ದೇ ಇರುತ್ತೆ. ಬಟ್ಟೆನೂ ಅಷ್ಟಲ್ಲಿ ಒಂದು ಸಲ ವಾಶ್ಗೆ ಹಾಕಿದ್ದೀನಿ, ತೋರಿಸ್ತೀನಿ ರೀ. ಅಲ್ಲಿ ಮಿಷಿನಲ್ಲಿ ವಾಶ್ಗೆ ಹಾಕಿದ್ದೀನಿ, ಅಂದರೆ ಆನ್ ಮಾಡಿಲ್ಲ ಇನ್ನೂ, ಬಟ್ಟೆ ತುಂಬಿದ್ದೀನಿ ಅಷ್ಟೇ. ಅದನ್ನು ವಾಶ್ಗೆ ಆನ್ ಮಾಡಬೇಕು. ಅದು ವಾಶ್ ಆಗಿದ್ಮೇಲೆ ಈಗ ನಾನು ಏನು ತೆಗಿತೀನಲ್ಲ ನೋಡಿ, ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ಅದನ್ನು ಅಷ್ಟೇ ಇನ್ನೂ ವಾಶ್ಗೆ ಹಾಕಬೇಕು. ಇನ್ನೂ ಏನೂ ಮಡಿಸಲಿಲ್ಲ. ಇವತ್ತು ಯಾಕೆ ಮಡಿಸಿಲ್ಲ ಅಂದರೆ ಹೇಗಿದ್ರೂ ತೆಗಿಬೇಕಲ್ಲ, ಆಮೇಲೆ ಮಡ್ಚ್ಕೊಂಡ್ರೆ ಆಯಿತು ಅಂತ ಹೇಳಿ ನಾನು ಇನ್ನೂ ಏನೂ ಕೆಲಸ ಸ್ಟಾರ್ಟ್ ಮಾಡಿರಲಿಲ್ಲ. ಮಕ್ಕಳೆಲ್ಲ ಹೋದರು, ಮಕ್ಕಳೆಲ್ಲ 8:30ಗೆ ಹೋದರು. ಅವ್ರು ಹೋದ್ಮೇಲೆ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ಕೂತಿದ್ದೆ. ಈಗ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಈಗ ಶುರು ಮಾಡ್ತಾಯಿದ್ದೀನಿ. ಖಂಡಿತ ಈ ಒಂದು ವ್ಲಾಗು ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಹೇಗೆ ಬಂತು ಅಂತೇಳಿ ಕಮೆಂಟ್ ಸಹ ಮಾಡಿ ಆಯಿತಾ. ಬನ್ನಿ ಈಗ ಕೆಲಸ ಸ್ಟಾರ್ಟ್ ಮಾಡೋಣ. ಇವತ್ತು ತಿಂಡಿಗೆ ಬಂದು ಚಿತ್ರಾನ್ನ ಮಾಡಿದ್ದೆ, ಹಾಗಾಗಿ ಚಿತ್ರಾನ್ನ ಎಲ್ಲ ತಿಂದ್ಕೊಂಡೆಲ್ಲ ಖಾಲಿ ಆಯಿತು. ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಮತ್ತು ಇವಾಗ ಚಳಿಗಾಲ ಅಲ್ವಾ, ಮತ್ತು ತಣ್ಣಗಾಗತ್ತೆ ಮಧ್ಯಾಹ್ನಕ್ಕೆಲ್ಲನೂ ಅಂತ ಬಿಸಿ ಬಿಸಿ ಮಾಡ್ಕೊಂಡ್ರಾಯ್ತು ಅಂತ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೆ. ಅದು ಖಾಲಿಯಾಗಿದೆ. ಸೊ ಎಲ್ಲ ವಾಶ್ ಮಾಡಿ ಇಟ್ಟು ಈಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಗುಡಿಸಿ ಒರೆಸಿ ಮತ್ತೆ ಸಿಗ್ತೀನಿ ಆಯಿತಾ.
ಫ್ರೆಂಡ್ಸ್, ಮನೆಗೆ ಯಾವುದೇ ಒಂದು ಎನರ್ಜಿ ಆಗಿರ್ಬೋದು, ಅದು ಪಾಸಿಟಿವ್ ಅಥವಾ negetiveenergy ಆಗಿರಲಿ, ಮನೆಗೆ ಬರೋದು ಮೇಯ್ನ್ ಡೋರಿಂದನೇ ಅಲ್ವಾ. ಮೇಯ್ನ್ ಡೋರ್ ಎಷ್ಟು ಕ್ಲೀನಾಗಿರುತ್ತೋ ಹಾಗೆ ಲಕ್ಷ್ಮಿ ಆಕರ್ಷಿತಳಾಗಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ, ಹಾಗೆ ಧನಾತ್ಮಕ ಶಕ್ತಿ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪ್ರತಿನಿತ್ಯ ವಸ್ತುಲನ್ನು ಕ್ಲೀನ್ ಮಾಡಿಕೊಂಡು ಅದಕ್ಕೆ ದೊಡ್ಡದೋ ಚಿಕ್ಕದೋ ರಂಗೋಲಿನ ಹಾಕ್ಕೊಂಡು ಹೂವಿಂದ ಅಲಂಕಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೇಲಿ positiveenergy ಅಂದರೆ ಧನಾತ್ಮಕ ಶಕ್ತಿನ ಪ್ರವೇಶ ಮಾಡ್ಬೋದು, ಜಾಸ್ತಿ ಮಾಡ್ಕೋಬೋದು. ಹಾಗೆ ನಕಾರಾತ್ಮಕ ಶಕ್ತಿಗಳನ್ನು ಮನೆ ಒಳಗೆ ಬರದಂತೆ ತಡಿಬೋದು ಅಂತ ಹೇಳ್ತಾರೆ. ಹಾಗೆ ಮೇಯ್ನ್ ಡೋರ್ನು ಅಷ್ಟೇ ಪ್ರತಿನಿತ್ಯ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ನೀವು ಸ್ವಸ್ತಿಕ್ ಮತ್ತು ಓಂ ಚಿಹ್ನೆ ಬರ್ಕೊಳ್ಳೋದ್ರಿಂದನೂ ಅಷ್ಟೇ ನಕಾರಾತ್ಮಕ ಶಕ್ತಿಗಳಿಗೆ ಯಾವುದೇ ರೀತಿ ಜಾಗ ಇರೋದಿಲ್ಲ. ಧನಾತ್ಮಕ ಶಕ್ತಿನ ಜಾಸ್ತಿ ಮಾಡ್ಕೋಬೋದು, ಲಕ್ಷ್ಮಿನ ಆಕರ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಇನ್ನು ಮನೆ ಎಷ್ಟು ಕ್ಲೀನಾಗಿರುತ್ತೋ ಅಷ್ಟು ಮನೇಲಿರೋಂಥ ಮಂದಿ ಅಂದರೆ ಮನೇಲಿ ಇರುವಂಥ ಎಲ್ಲರ ಮನಸ್ಸು ಸಹ ತುಂಬಾ ಖುಷಿಯಿಂದ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ನಮ್ಮ ಮನೇನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕಾಗತ್ತೆ. ಹಾಗೆ ಬೆಳಗ್ಗೆ ಸಂಜೆ ಮನೆ ಡೋರ್ ಆಗಲಿ ಕಿಟಕಿ ಆಗಲಿ ತೆಗೆದಿಡೋದ್ರಿಂದನೂ ಅಷ್ಟೇ ಒಂದು ಒಳ್ಳೆ ಗಾಳಿ ಬೆಳಕು ಮನೆ ಒಳಗೆ ಬರೋದ್ರಿಂದನೂ ಅಷ್ಟೇ ಧನಾತ್ಮಕ ಶಕ್ತಿ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ವಾರಕ್ಕೆ ಒಂದು ಸಲನಾದರೂ ಈ ರೀತಿ ಸೋಫಾ ಕವರ್ಸ್ ಆಗಲಿ ಅಥವಾ ದಿವಾನ್ ಕವರ್ಸ್ ಆಗಲಿ ಚೇಂಜ್ ಮಾಡಿ ಬೇರೆ ಹಾಕ್ಕೊಳ್ಳೋದ್ರಿಂದನೂ ಅಷ್ಟೇ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಾಗೆ ಧನಾತ್ಮಕ ಶಕ್ತಿನ ನಾವು ಆಕರ್ಷಣೆ ಮಾಡ್ಬೋದು, positivevibes ಅನ್ನೋದು ಜಾಸ್ತಿ ಆಗುತ್ತೆ, positiveenergy ಅನ್ನೋದು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಮನೆ ಎಷ್ಟು ಕ್ಲೀನಾಗಿರುತ್ತೋ ಮನೇಲಿರುವಂಥ ಎಲ್ಲರ ಮನಸ್ಸು ಅಷ್ಟೇ ಕ್ಲೀನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಜಾಸ್ತಿ ವಸ್ತುಗಳನ್ನ ತಂದು ತುಂಬ್ಕೊಳ್ಳೋ ಬದಲು ಇರೋ ಎಷ್ಟು ಬೇಕೋ ಅಷ್ಟು ವಸ್ತುಗಳನ್ನ ಇಟ್ಕೊಂಡು ಅದನ್ನೇ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕಾಗತ್ತೆ. ಹಾಗೆ ಬಟ್ಟೆಗಳನ್ನೂ ಅಷ್ಟೇ ನಾವು ತೊಳೆಯೋ ಬಟ್ಟೆಗಳನ್ನ ಅಷ್ಟೇ ಪ್ರತಿನಿತ್ಯ ಕ್ಲೀನ್ ಮಾಡ್ಕೋಬೇಕು. ಜಾಸ್ತಿ ಒಂದೇ ಸಲ ಗುಡ್ಡೆ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದನೂ ಅಷ್ಟೇ negetiveenergy ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. 2 ದಿವಸಕ್ಕೊಮ್ಮೆನಾದರೂ ನಾವು ಬಟ್ಟೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ positiveenergy ಜಾಸ್ತಿ ಮಾಡ್ಕೋಬೋದು ಅಂತ ಹೇಳ್ತಾರೆ. ಹಾಗೆ ನಮಗೆ ಅಷ್ಟೇ ನಮ್ಮ ಮನೆ ಕ್ಲೀನಾಗಿದ್ದಾಗ ನಮ್ಮ ಮನಸ್ಸು ಅಷ್ಟೇ ಎಷ್ಟು ಖುಷಿಯಾಗಿರತ್ತೆ ಅಲ್ವಾ. ಮತ್ತು ಮನೆ ಕ್ಲೀನಾಗಿಲ್ಲ ಅಂದರೆ ಅವತ್ತಿನ ದಿವಸ ನಮಗೂ ಅಷ್ಟೇ ಏನೋ ಒಂಥರ ಮನಸ್ಸು ಸರಿ ಇರೋದಿಲ್ಲ, ಏನೇ ಕೆಲಸ ಮಾಡೋದಕ್ಕೂ ಲೇಜಿನೆಸ್ ಇರುತ್ತೆ. ಅದು ನಿಮಗೂ ಅನುಭವ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ಬೆಡ್ರೂಮ್ನೂ ಅಷ್ಟೇ ನಾವು ಪ್ರತಿನಿತ್ಯ ಎದ್ದಿದ ತಕ್ಷಣವೇ ಕ್ಲೀನ್ ಮಾಡಿ ಬೆಡ್ ಸ್ಪ್ರೆಡ್ನೆಲ್ಲ ಮಡಚಿಡೋದ್ರಿಂದನೂ ಅಷ್ಟೇ ಅಲ್ಲೂ ಅಷ್ಟೇ ಕುಬೇರನ ವಾಸ ಇರೋದ್ರಿಂದ ಬೆಡ್ರೂಮಲ್ಲಿ positiveenergy ಮತ್ತು ಧನಾತ್ಮಕ ಶಕ್ತಿನ ಜಾಸ್ತಿ ಮಾಡ್ಕೋಬೋದು, ಆರೋಗ್ಯ ವೃದ್ಧಿ ಮಾಡ್ಕೋಬೋದು, ಲಕ್ಷ್ಮಿನ ಆಕರ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಇನ್ನು ಅಡುಗೆ ಮನೆ ಅಂತ ಬಂದಾಗಲೂ ಅಷ್ಟೇ ಅಡುಗೆ ಮನೆ ಎಷ್ಟು ಕ್ಲೀನಾಗಿದೆಯೋ ಆ ಮನೇಲಿರುವಂಥ ಗೃಹಿಣಿಯ ಮನಸ್ಸು ಅಷ್ಟೇ ಕ್ಲೀನಾಗಿರತ್ತೆ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇರೋದು ಅಂದರೆ ನನಗೆ ಅನುಭವಕ್ಕೆ ಬಂದಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಸರಿನೂ ಇರ್ಬೋದು, ತಪ್ಪು ಇರ್ಬೋದು, ಅಥವಾ ನಿಮಗೂ ಇದ್ರ ಬಗ್ಗೆ ಎಲ್ಲ ಗೊತ್ತಿರ್ಬೋದು. ಆದರೂ ನನಗೇನು ಅನ್ನಿಸುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದರಲ್ಲೇನೂ ತಪ್ಪಿಲ್ಲ ಅಂತ ಅನ್ಕೋತೀನಿ.
ಅಡುಗೆ ಮನೆಯೂ ಅಷ್ಟೇ, ನಾವು ವಾರ ಮಾಡೋ ದಿನ ಅಂದರೆ ನೀವು ಯಾವ ದಿನ ವಾರ ಮಾಡ್ತೀರಲ್ಲ ಆ ದಿನ ನೀವು ಈ ರೀತಿ ಅಂದರೆ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಜಸ್ಟ್ ಏನಿಲ್ಲ, ಒಂದು ಸ್ವಲ್ಪ ಸೋಪು ಅಥವಾ ಗಂಜಲ ಹಾಕಿ ಈ ಥರ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಅಂದರೆ ಆ ಒಂದು ಕೌಂಟರ್ ಟಾಪ್ ಏನಿರುತ್ತೆ ಅದನ್ನೆಲ್ಲ ಕ್ಲೀನಾಗಿ ಇಟ್ಕೊಳ್ಳೋದು. ಯಾಕಂದರೆ ನಾವು ಹಿಂದಿನ ದಿವಸ, ಈಗ ನಮ್ಮ ಮನೇಲಿ ಸೋಮವಾರ ನಾವು ವಾರ ಮಾಡೋದ್ರಿಂದ ಭಾನುವಾರ ನಾನ್ ವೆಜ್ ಎಲ್ಲ ಮಾಡಿರ್ತೀವ, ಹಾಗಾಗಿ ಅದನ್ನೆಲ್ಲ ಮುಟ್ಟಿರ್ತೀವಲ್ವ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈ ರೀತಿ ಒಂದು ಸ್ವಲ್ಪ ನೀರಿಗೆ ಗಂಜಲ ಹಾಕ್ಕೊಂಡು ಈ ರೀತಿ ಪ್ರತಿ ವಾರವೂ ಅಷ್ಟೇ ನಾನು ಈ ರೀತಿ ಕ್ಲೀನ್ ಮಾಡ್ಕೋತೀನಿ. ಕ್ಲೀನ್ ಮಾಡೋದ್ರಿಂದ ಅದು ಯಾವಾಗಲೂ ಕ್ಲೀನಾಗೇ ಇದೆ ಅನ್ನೋ ಥರ ಇರುತ್ತೆ. ನಾನೇನೋ ಡೈಲಿ ಕ್ಲೀನ್ ಮಾಡ್ಕೋತೀನೇನೋ ಅನ್ನೋ ಥರ ಇರುತ್ತೆ. ಇಲ್ಲ, ನಾನು ವಾರಕ್ಕೊಂದು ಸಲ ಈ ರೀತಿ ಪ್ರತಿಯೊಂದು ಬಾಕ್ಸ್ಗಳನ್ನು ಕ್ಲೀನ್ ಮಾಡ್ಕೋತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಟೈಮು ಸಹ ಅಂದರೆ ಕಡಿಮೆ, ಕ್ಲೀನಿಂಗು ಜಾಸ್ತಿ ಹಿಡ್ಸೋದಿಲ್ಲ. ನಾವು ಯಾವಾಗಲೂ ಒಂದು ಸಲ ಮಾಡ್ಕೊಳ್ಳೋದ್ರಿಂದ cleaning ಜಾಸ್ತಿ ಅಂತ ಅನಿಸುತ್ತೆ. ಮತ್ತು ಮನೆಗೆ ಸಡನ್ನಾಗಿ ಯಾರು ಬಂದ್ರೂ ಯಾವಾಗ್ಲೂ ಮನೆ ಕ್ಲೀನಾಗಿದೆ ಅಂತ ಅನಿಸುತ್ತೆ. ಇದನ್ನು ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಮತ್ತು ಪ್ರತಿದಿನ ನೈಟ್ ಮಲಗೋ ಮುಂಚೆ ಎಲ್ಲ ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನಾಗಿ, ಅಂದರೆ ಅಡುಗೆ ಮನೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿಟ್ಟು ಕ್ಲೀನಾಗಿಟ್ಟು ಮಲಗೋದ್ರಿಂದ ಬೆಳಗ್ಗೆ ಎದ್ದಿದ ತಕ್ಷಣವೂ ಅಷ್ಟೇ ನಾವು ಅಡುಗೆ ಮನೆಗೆ ಬಂದಿದ್ದ ತಕ್ಷಣ ಕ್ಲೀನಾಗಿರೋ ಅಡುಗೆ ಮನೆ ನೋಡಿದಾಗ ನಮಗೆ ಇನ್ನು ಅಡುಗೆ ಮಾಡೋದಕ್ಕೆ ತುಂಬ ಉತ್ಸಾಹ ಬರುತ್ತೆ. ಅದೇ ನಾವು ಅಡುಗೆ ಮನೆ ಏನು ಕ್ಲೀನ್ ಮಾಡ್ದಲೇ ಹಾಗೆ ಬಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ಎದ್ದಾಗ ಅಯ್ಯೋ, ಬೆಳಗ್ಗೆ ಎದ್ದು ಆ ಅಡುಗೆ ಮನೆಗೆ ಬಂದಾಗ ಏನು ಅನಿಸುತ್ತೆ, ಅಯ್ಯೋ ಅಡುಗೆ ಮನೆ ಕ್ಲೀನಾಗೇ ಇಲ್ಲ, ನನಗೆ ಬೇಕಾಗಿರೋ ಪಾತ್ರೆಗಳನ್ನ ತೊಳೆದಿಲ್ಲ, ಥೂ ಅನ್ನೋ ಥರ ಒಂಥರ ಬೇಜಾರಾಗತ್ತೆ. ಇದು ನಿಮಗೂ ಅನಿಸಿರತ್ತೆ ಅಲ್ವಾ? ಹಾಗಾಗಿ ಪ್ರತಿನಿತ್ಯ ಅಡುಗೆ ಮನೇನ ಕ್ಲೀನ್ ಮಾಡ್ಕೊಳ್ಳಿ, ನಮಗೂ ನೋಡೋದಕ್ಕೆ ಖುಷಿಯಾಗತ್ತೆ. ಸಡನ್ನಾಗಿ ಮನೆಗೆ ಯಾರು ಬಂದ್ರೂ ಮೊದಲು ನೋಡೋದೇ ಅಡುಗೆ ಮನೆ. ಹಾಗಾಗಿ ಅದನ್ನು ಅಷ್ಟೇ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೆ ಪ್ರತಿದಿನ ನೀವು ಮನೆ ಒರೆಸೋವಾಗ, ನೀವು ಡೈಲಿ ಮನೆ ಒರೆಸ್ತೀರೋ ಅಥವಾ 2 ದಿನಕ್ಕೆ ಮನೆ ಒರೆಸ್ತೀರೋ ಗೊತ್ತಿಲ್ಲ, ಆವಾಗ ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಉಪ್ಪು ಮತ್ತು ಒಂದು ಸ್ವಲ್ಪ ಗಂಜಲ ಹಾಕಿ ಮನೆ ಒರೆಸೋದ್ರಿಂದ ಮನೇಲಿ ಇರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ ಅಂತ ಹೇಳ್ತಾರೆ. ಏಕೆಂದರೆ ಈಗ ಮಕ್ಕಳು ಆಚೆ ಎಲ್ಲ ಹೋಗಿ ಆಡ್ಕೊಂಡು ಬಂದಿರ್ತಾರೆ, ಅಲ್ಲೆಲ್ಲ ಎಲ್ಲೆಲ್ಲಿ ತುಣಿದಾಡ್ತಿರ್ತಾರೋ ಏನೋ ಗೊತ್ತಿಲ್ಲ, ಸೀದಾ ಏನೇ ಕಾಲು ತೊಳ್ಕೊಂಡು ಒಳಗೆ ಬಂದ್ರೂ ಮನೆ ಒಳಗೆ ಬರ್ತಾರೆ. ಸೊ ಅವರು ನೆಗೆಟಿವ್ ಎನರ್ಜಿ ಅನ್ನೋದನ್ನು ಮನೆ ಒಳಗೆ ತೊಗೊಬರ್ತಾರೆ. ಈ ರೀತಿ ನಾವು ಅರಿಶಿನ, ಗಂಜಲ, ಉಪ್ಪು ಹಾಕಿ ಮನೇನ ಒರೆಸ್ಕೊಳ್ಳೋದ್ರಿಂದ ನೀವು ವಾರಕ್ಕೆ ಒಂದು ಸಲ ಆದರೂ ಪರವಾಗಿಲ್ವಾ ಅಥವಾ ಡೈಲಿ ಆದರೂ ಪರವಾಗಿಲ್ಲ, ಈ ರೀತಿ ಹಾಕಿ ಒರೆಸೋದ್ರಿಂದ ಮನೇಲಿರುವಂಥ ನಕಾರಾತ್ಮಕ ಶಕ್ತಿಗಳು ಅಂದರೆ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಲ್ಲ ಅದನ್ನೆಲ್ಲ ಆಚೆ ಹಾಕ್ಬೋದು. ಮನೇಲಿ ಯಾವಾಗ್ಲೂ positivevibes, positiveenergy ಅಂದರೆ ಧನಾತ್ಮಕ ಶಕ್ತಿನ ಜಾಸ್ತಿ ಮಾಡ್ಕೋಬೋದು ಅಂತ ಹೇಳ್ತಾರೆ. ಇದನ್ನು ನಾನು ಅಷ್ಟೇ ಇನ್ನೊಬ್ಬರಿಂದ ಕೇಳಿ ತಿಳ್ಕೊಂಡು ಪಾಲನೆ ಮಾಡ್ತಾಯಿದ್ದೀನಿ. ಹಾಗೆ ನಾವು ಬಚ್ಚಲು ಮನೆ ಏನು ಬಾತ್ರೂಮ್ ಅಂತ ಏನು ಹೇಳ್ತೀವಲ್ಲ ಅದನ್ನು ಅಷ್ಟೇ ಸಾಧ್ಯವಾದಷ್ಟು 2 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದನೂ ಅಷ್ಟೇ positiveenergy ಅನ್ನೋದನ್ನು ಜಾಸ್ತಿ ಮಾಡ್ಕೋಬೋದು ಅಂತ ಹೇಳ್ತಾರೆ. ಮನೆ ಗೃಹಿಣಿ ಅಂತ ಬಂದಾಗ ಮೇಯ್ನ್ ನೋಡೋದೇ ಅಡುಗೆ ಮನೆ ಮತ್ತು ಬಚ್ಚಲು ಮನೆ. ಅದು ಎಷ್ಟು ಕ್ಲೀನಾಗಿರುತ್ತೋ ಅವ್ರ ಮನಸ್ಸು ಸಹ ಅಷ್ಟೇ ಕ್ಲೀನಾಗಿರುತ್ತೆ, ಅವ್ರು ಅಷ್ಟೇ ಶುದ್ಧವಾಗಿರ್ತಾರೆ ಅಂತ ಹೇಳ್ತಾರೆ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ
ಶ್ರೀ ಗುರುಭ್ಯೋ ನಮಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯೇ ನಮಃ. ಓಂ ಶ್ರೀ ಮಾಯಮ್ಮ ದೇವಿಯೇ ನಮಃ. ಓಂ ಶ್ರೀ ಚಕ್ರಾಯ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಗಣಪತಯೇ ನಮಃ. ಓಂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ. ಓಂ ಶ್ರೀ ಲಕ್ಷ್ಮಿಯೇ ನಮಃ. ಮಹಾಲಕ್ಷ್ಮಿಯೇ ನಮಃ. ಅಷ್ಟಲಕ್ಷ್ಮಿಯೇ ನಮಃ. ದಾರಿದ್ರ್ಯಧ್ವಂಸಿನ್ಯೇ ನಮಃ. ಲಕ್ಷ್ಮೀ ಕಟಾಕ್ಷಾಯ ನಮಃ. ಓಂ ಶ್ರೀ ಲಕ್ಷ್ಮಿಯೇ ನಮಃ. ಮಹಾಲಕ್ಷ್ಮಿಯೇ ನಮಃ. ಅಷ್ಟಲಕ್ಷ್ಮಿಯೇ ನಮಃ. ದಾರಿದ್ರ್ಯಧ್ವಂಸಿನ್ಯೇ ನಮಃ. ಲಕ್ಷ್ಮೀ ಕಟಾಕ್ಷಾಯ ನಮಃ. ಓಂ ಶ್ರೀ ಲಕ್ಷ್ಮಿಯೇ ನಮಃ. ಮಹಾಲಕ್ಷ್ಮೀ ನಮಃ. ಅಷ್ಟಲಕ್ಷ್ಮಿಯೇ ನಮಃ. ದಾರಿದ್ರ್ಯಧ್ವಂಸಿನ್ಯೇ ನಮಃ. ಲಕ್ಷ್ಮೀ ಕಟಾಕ್ಷಾಯ ನಮಃ. ಓಂ ಶ್ರೀ ಭೂವರಹನಾಥ ಸ್ವಾಮಿಯೇ ನಮಃ. ಓಂ ಶ್ರೀ ಬನಶಂಕರಿ ಮಾತಾಯ ನಮಃ. ಓಂ ಶ್ರೀ ಬನಶಂಕರಿ ಮಾತಾಯ ನಮಃ. ಓಂ ಶ್ರೀ ಸಾಯಿಬಾಬಾ ನಾಥಾಯ ನಮಃ. ಓಂ ಶ್ರೀ ದೀಪಜ್ಯೋತಿಯೇ ನಮಃ. ಓಂ ಶ್ರೀ ಅರಿಶಿಣ ಕುಂಕುಮಾಯ ನಮಃ. ಓಂ ಶ್ರೀ ಪಾಲಕಾಯ ನಮಃ. ಓಂ ಶ್ರೀ ಮುಕ್ಕೋಟಿ ದೇವತಾಭ್ಯೋ ನಮಃ.
ಮನೇಲಿರುವ ತುಳಸಿ ಕಟ್ಟೆನೂ ಅಷ್ಟೇ ನೀವು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ತುಳಸಿ ಕಟ್ಟೆ ಇರುವಂಥ ಸುತ್ತ ಜಾಗನೂ ಅಷ್ಟೇ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಪ್ರತಿನಿತ್ಯ ಅದಕ್ಕೂ ಅಷ್ಟೇ ಹೂವು, ಅರಿಶಿನ ಕುಂಕುಮ ಹೂ ಇಟ್ಟು ಅಲಂಕಾರ ಮಾಡಿ. ತುಳಸಿನೂ ಅಷ್ಟೇ ತುಂಬ ಖುಷಿಪಟ್ಟತ್ತು, ಮನೆಯಲ್ಲಿ ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಪ್ರತಿನಿತ್ಯ ನಿತ್ಯ ಮನೇಲಿ ಪೂಜೆ ಮಾಡೋದು ಒಳ್ಳೆಯ ಅಭ್ಯಾಸ ಅಂತಲೂ ಹೇಳ್ತಾರೆ. ಬೆಳಗ್ಗೆ ಅಥವಾ ಸಂಜೆ ನಿಮಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ಪೂಜೆನ ಮಾಡ್ಕೊಳ್ಳಿ. ಮನೇಲಿ ದೀಪ ಬೆಳಗ್ದಷ್ಟು ಮನೆಯೂ ಜೋರಾಗಿ ಬೆಳಗತ್ತೆ. ಮನೇಲಿ ಏನು ಲಕ್ಷ್ಮಿ ಅನ್ನೋದು ಆಕರ್ಷಿತಳಾಗಿ ಮನೇಲಿ ಅಷ್ಟೈಶ್ವರ್ಯ ವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಮತ್ತು ಮನೇಲಿ ಧೂಪ ಪೂಜೆ ಎಲ್ಲ ಆದಮೇಲೆ ಧೂಪ ಹಾಕೋದು ಅಷ್ಟೇ ತುಂಬಾ ಒಳ್ಳೆಯ ಅಭ್ಯಾಸ. ಆಗ ಮನೆಯ ಮೂಲೆ ಮೂಲೆಗಳಿಗೂ ನಾವು ಧೂಪ ಹಾಕೋದ್ರಿಂದ ಮನೇಲಿರುವಂಥ ಎಲ್ಲ ಎನರ್ಜಿ ಅಂದರೆ ನೆಗೆಟಿವ್ ಎನರ್ಜಿನ ಮನೆಯಿಂದ ಹೊರಗೆ ಹಾಕ್ಬೋದು. ಯಾವತ್ತೂ ಅಷ್ಟೇ ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜೀಸು ಮನೆ ಒಳಗೆ ಎಂಟ್ರಿ ಸಿಗಲ್ಲ. ನಾವು ಊದ್ಗಡ್ಡಿ ಅನ್ನೋದು ಬೆಳಗ್ಬೋದು, ಆದರೆ ಊದ್ಗಡ್ಡಿದು ಒಂದು ಹೊಗೆ ಮನೆ ತುಂಬ ಹರಡಲ್ಲ. ಆದರೆ ನಾವು ಒಂದು ಧೂಪ ಅಂತ ಹಾಕಿದಾಗ ಮನೆ ತುಂಬ ಅದನ್ನು ಹಾಕ್ಕೊಂಬರ್ತೀವಲ್ವ, ಹಾಗಾಗಿ ಮನೆ ತುಂಬ ಅದನ್ನು ಹಾಕ್ಕೊಬಂದಾಗ ಮೂಲೆ ಮೂಲೆಯಲ್ಲಿರುವಂಥ ಎಲ್ಲ ಎನರ್ಜಿ ಅಂದರೆ ನೆಗೆಟಿವ್ ಎನರ್ಜೀಸು ಮನೆಯಿಂದ ಆಚೆ ಹೋಗಿ ಮನೇಲಿ ಯಾವಾಗಲೂ positivity ಇರುತ್ತೆ ಅಂತ ಹೇಳ್ತಾರೆ. ಸೊ ನನಗೆ ಎಷ್ಟು ಗೊತ್ತೋ ಅದನ್ನು ನಾನು ಹೇಳಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಾದ್ರು ತಪ್ಪು ಹೇಳಿದರೆ ಕ್ಷಮಿಸ್ಬಿಡಿ. ಹಾಗೆ ಇನ್ನೂ ಏನಾದರೂ ಮಿಸ್ ಮಾಡಿದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಅಂದರೆ ನಿಮಗೂ ಗೊತ್ತಿರುತ್ತೆ, ಆದರೂ ನಾನು ನನಗೆ ಗೊತ್ತಿರೋದನ್ನು ಹೇಳಿದ್ದೀನಿ. ನೋಡಿ, ಪೂಜೆ ಎಲ್ಲ ಆಯಿತು. ಹೇಗೆ ಬಂದಿದೆ, ಹೇಗೆ ಮಾಡಿದ್ದೀನಿ ಅಂತ ಹೇಳಿ. ನಾನು ಸಿಂಪಲ್ಲಾಗೆ ಮಾಡ್ಕೋತೀನಿ ಪೂಜೆನ.
ಮನಸ್ಸಿಂದ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅದು ಆಡಂಬರದ ಪೂಜೆಗಿಂತ ನನಗೆ ಮನಸ್ಸಿಂದ ಪೂಜೆ ಮಾಡೋದು, ಸಿಂಪಲಾಗಿ ಪೂಜೆ ಮಾಡೋದೇ ತುಂಬ ಇಷ್ಟ. ಪೂಜೆ ಮಾಡಿದ ದಿನ, ವಾರ ಮಾಡಿದ ದಿನ ಅಂತೂ ಮನೆ ನೋಡೋಕ್ಕಾಗಲಿ, ದೇವ್ರ ಮನೆ ನೋಡೋಕ್ಕಾಗಲಿ ತುಂಬಾ ಖುಷಿಯಾಗತ್ತೆ ಅಲ್ವಾ. ಸೊ ಈಗ ಸಂಜೆ ಆಗಿತ್ತು. ಇದು ಸಂಜೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಗಳು ಮತ್ತು ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದಿದ್ದರು, ಮಗಳು ಸ್ಕೂಲಿಂದ ಬಂದಿದ್ಲು. ಇವತ್ತು ಸ್ವಲ್ಪ ಸುಸ್ತಾದಂಗಾಗಿತ್ತು, ನೀನೇ ಟೀ ಮಾಡಿಕೊಡಮ್ಮ ಅಂದೆ. ಸೊ ಟೀ ಮಾಡಿ ಕೊಟ್ಟಳು. ಇದಾದಮೇಲೆ ಅವಳಿಗೆ ಆ್ಯಕ್ಟಿವಿಟಿ ಕೊಟ್ಟಿದ್ರಂತೆ. ಸೊ ಅವಳಿಗೆ ಇದು ಏನದು ಚಾರ್ಟ್ ಬೇಕಿತ್ತು ಅಂತ ಹೇಳಿದ್ಲು. ಹೋಗಿ ತಗೊಬರೋಣ ಅಮ್ಮ ಅಂದ್ಲು. ಸರಿ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಈಗ ಚಾರ್ಟ್ ತಗೊಬರೋಕ್ಕೆ ಹೋಗ್ತಾಯಿದ್ದೀನಿ. ಇನ್ನೇನು ಟೆಸ್ಟು ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ವೀಕ್ ಮಂಡೇಯಿಂದ ಟೆಸ್ಟ್ಗಳೆಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ, ಅದನ್ನು ಮಾಡಬೇಕು, ಚಾರ್ಟ್ ಬೇಕು, ಹೋಗಿ ಬರೋಣ ಅಂದ್ಲು. ಸೊ ಹೋದ್ವಿ ಅಲ್ಲಿ. ಇದು ನಮ್ಮ ಮನೆ ಹತ್ರ ಇರುವಂಥದ್ದೇ ಸಣ್ಣ ಅಂಗಡಿ ಅಂತಂದರೆ ಈಗ ಹೊಸ್ದಾಗಿ ಶುರು ಮಾಡಿದ್ದಾರೆ. ಹಾಗಾಗಿ ಇನ್ನೂ ಜಾಸ್ತಿ ಅವರೇನು ತಂದಿಟ್ಟಿರಲಿಲ್ಲ. ಅವರು ಎಷ್ಟಿದೆಯೋ ಅಷ್ಟು ಚಾರ್ಟ್ನೆಲ್ಲ ತಂದು ತೋರಿಸಿದ್ರು. ಅದನ್ನು ಈಗ ಅವಳು ನೋಡ್ತಾಳೆ. ಬಟ್ ಅವಳಿಗೆ ಬೇಕಾಗಿರೋ ಚಾರ್ಟ್ಗಳು ಅದರಲ್ಲಿ ಸಿಗಲಿಲ್ಲ. ಅವಳು ಒಂದು ಹೇಳ್ತಾಳೆ, ಒಂದಿರತ್ತೆ ಒಂದಿರೋದಿಲ್ಲ. ಪಾಪ ಅವರು ಆದಷ್ಟು ಹುಡುಕಿ ಹುಡುಕಿ ಕೊಟ್ಟರು. ಅವಳು ಹುಡುಕ್ತಾನೇ ಇದ್ಲು. ಈ ಆ್ಯಕ್ಟಿವಿಟಿ ಅನ್ನೋದು ಯಾಕೆ ಕೊಡ್ತಾರೋ ಸ್ಕೂಲಿಂದ ಅಂತ ಗೊತ್ತಾಗಲ್ಲ. ರೈಟಿಂಗು ಬರೀ ರೈಟಿಂಗ್ ಈಗ 40 ಮಾರ್ಕ್ಸ್ಗಿದೆ ಅವಳಿಗೆ, 10 ಮಾರ್ಕ್ಸ್ಗೇನೋ ಆ್ಯಕ್ಟಿವಿಟಿ ಕೊಡ್ತಾರೆ. ಟೋಟಲ್ 50 ಮಾರ್ಕ್ಸು. ಸುಮ್ಮನೆ ಆ್ಯಕ್ಟಿವಿಟಿ ಅಂತ ಮಾಡಿಸ್ತಾರೆ, ಅದನ್ನು ಮಾರ್ಕ್ಸ್ ಕೊಟ್ಟಮೇಲೆ ತೊಗೊಂಡೋಗಿ ತೂಕಕ್ಕೆ ಹಾಕ್ತಾರೆ. ತುಂಬ ಬೇಜಾರಾಗತ್ತೆ, ಕಷ್ಟಪಟ್ಟು ಮಕ್ಕಳು ಮಾಡಿರ್ತಾರೆ, ಅದನ್ನು ತೊಗೊಂಡೋಗಿ ಅವ್ರು ಎಸೀತಾರೆ. ಎಷ್ಟು ಬೇಜಾರಾಗತ್ತೆ ಗೊತ್ತಾ? ಮತ್ತು ನಮ್ಮದು ದುಡ್ಡು ಎಷ್ಟು ವೇಸ್ಟ್ ಆಗಿರುತ್ತೆ ಹೇಳಿ. ಮತ್ತು ಒಂದೊಂದು ಆ್ಯಕ್ಟಿವಿಟಿಗೂ ಅಷ್ಟಷ್ಟು ಪೇಪರ್ ಖರ್ಚಾಗತ್ತೆ, ಅದಕ್ಕೆ ಅದು ಬೇಕು ಇದು ಬೇಕು ಅಂತ ಹೇಳಿ ತರಿಸ್ಕೊಂಡು ಮಾಡಿರ್ತಾರೆ. ಅದ್ರ ಬದಲು ಫುಲ್ ಮಾರ್ಕ್ಸ್ ರೈಟಿಂಗೇ ಕೊಡ್ಬೋದಪ್ಪ, ಕೊಡೋದಿಲ್ಲ. ಸೊ ಹುಡ್ಕಿದ್ಲು, ಅದ್ರಲ್ಲಿ ಸಿಗಲಿಲ್ಲ. ಬಾರಮ್ಮ ಪ್ರಿಂಟ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಒಳಗೆ ಹೋಗ್ಬಿಟ್ಟು ಅವಳಿಗೆ ಯಾವ್ಯಾವುದು ಅಂದರೆ ಡಯಾಗ್ರಾಮ್ಸ್ ಬೇಕೋ ಅದನ್ನು ನೋಡಿ ಪ್ರಿಂಟ್ ಹಾಕ್ಸ್ಕೊತಾ ಇದ್ದಾಳೆ. ಸೊ ಪ್ರಿಂಟೆಲ್ಲ ಹಾಕ್ಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟ್ರಲ್ಲಿ ನನ್ನ ಮಗನೂ
ಹ್ಞೂ
ವಿಡಿಯೋ ಹೌದಾ?
ಬಂದಿದ್ದ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಮಾಡ್ತಾಯಿದ್ದೀನಿ.
ಇಬ್ಬರು ಈಗ ಓದೋಕ್ಕೆ ಕೂತ್ಕೊಂಡಿದ್ರು.
ಇದನ್ನ ಹಾಕ್ಬೇಡಿ ವಾಯ್ಸ.
ವಾಯ್ಸಾ?
ಹ್ಮ್.
ಆಚೆ ಸೌಂಡ್ ಬರ್ತಾಯ್ತಲ್ಲ,
ಹಾಕ್ಬೇಡಿ ನೀವು.
ಏನಾಗುತ್ತೆ?
ನನ್ನ ಮಗನಿಗೆ ಸ್ವಲ್ಪ ವೀಡಿಯೋಗೆ ಬರೋದಕ್ಕೆ ನಾಚಿಕೆ, ವೀಡಿಯೋ ಮಾಡಬೇಡಿ ಅಂತಾನೆ.
ಹಾಗೆ ಹಾಕ್ತೀರ ಗೊತ್ತಾಯ್ತು.
ಹಾಕಲ್ಲ ಬಿಡು.
ನನ್ನ ಮಗಳು ಹೇಳಿಲ್ಲ, ವೀಡಿಯೋಗೆ ಬರ್ತಾಳೆ, ಪರವಾಗಿಲ್ಲ.
ನಿಮ್ಮ ಅಪ್ಪನ ತೋರ್ಸೋಕ್ಕಾಗಲ್ಲ, ನಿಮ್ಮ ಅಪ್ಪ ಬನೀನಲ್ಲ ಅವರೇ.
ಆಫ್ ಮಾಡು.
ಹೇಳಿ ಇನ್ನೊಂದ್ಸಲ, ಅದೇನು ಹೇಳ್ತಿದ್ದೆ?
ಈ ಟೈಮಲ್ಲೇ ನಮಗೆ ಫ್ರೀ ಸಿಗೋದಲ್ವ, ಹಾಗಾಗಿ ಅವ್ರ ಜೊತೆ ಮಾತಾಡಿಕೊಂಡು ಬೆಳಗ್ಗೆಯಿಂದ ಏನೇನಾಯಿತು ಸ್ಕೂಲಲ್ಲಿ ಅಂತ ಕೇಳಿಕೊಂಡು ಅವ್ರ ಕಥೆನೆಲ್ಲ ಕೇಳಿಕೊಂಡು ಕೂತಿದ್ದೆ.
ಹಾಂ, ಅದೇ ಅಪ್ಪಂದು ಅಲ್ಲೇ ಬಾಕ್ಸಲ್ಲಿ ಇತ್ತಲ್ಲ.
ಅದಾದಮೇಲೆ ಅಡುಗೆನೂ ಮಾಡಿಕೊಂಡೆ ಮಧ್ಯದಲ್ಲಿ. ಇವಾಗತ್ತು ನಾನು ನೈಟ್ಗೆ ಮಶ್ರೂಮ್ ಪಲಾವ್ನ ಮಾಡಿಕೊಂಡೆ. ನನ್ನ ಮಗನಿಗೆ ಮಶ್ರೂಮ್ ಪಲಾವ್ ಬೇಕಿತ್ತಂತೆ, ಅನ್ನ ಸಾಂಬಾರು ಏನೂ ಬೇಡಮ್ಮ, ಮಶ್ರೂಮ್ ಪಲಾವ್ ಮಾಡಿ ಅಂದ. ಸೊ ಅದನ್ನು ಮಾಡಿದೆ ನೋಡಿ, ರೆಡಿಯಾಗಿದೆ. ಈಗ ಊಟಕ್ಕೆ ಕೊಡಬೇಕು. ಆಲ್ರೆಡಿ 8:30 ಆಗಿತ್ತು ಆಗ ಸಮಯ. ಊಟ ಮಾಡಿ ಬನ್ನಿ ಅಂತ ಹೇಳಿದೆ. ಇಲ್ಲ, ಅವ್ರು ಬರ್ಕೊತಾ ಇದ್ದೀವಿ, ಆಮೇಲೆ ಮಾಡ್ತೀವಿ ಆಮೇಲೆ ಮಾಡ್ತೀವಿ ಅಂದರು. ಸೊ ಆಮೇಲೆ ಊಟ ಎಲ್ಲ ಮಾಡಿದ್ವಿ. ಅದನ್ನೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಖಂಡಿತ ಇಷ್ಟ ಆಯಿತು ಅನ್ಕೋತೀನಿ.
ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದಗಳು.